Hi friends, welcome to Rajini Express. ನಾನು rajini. ಅಂದಾಗೆ ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? darshan ಅವ್ರನ್ನ ನೋಡಬೇಕು ಅಂತ ಬಯಸ್ತಿರೋರಿಗೆ ಇಲ್ಲಿದೆ ನೋಡಿ ಎಕ್ಸ್ಕ್ಲೂಸಿವ್ ವಿಡಿಯೋ. ಯಾರೋ ಅಭಿಮಾನಿ ಕಳಿಸ್ಕೊಟ್ಟಿದ್ರು, ಅದನ್ನು ನಾನು ಚಾನಲಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಅದೇನು ಅಂತಂದರೆ, ಕಾಟೇರ ಮೂವಿ ಬರೋಬ್ಬರಿ 16ರಿಂದ 17 ವಿಭಾಗಗಳಲ್ಲಿ ನಾಮಿನೇಟ್ ಆಗಿರುವಂತಹದ್ದು. ಅದು ಯಾವುದ್ಯಾವುದು ಅಂದರೆ, best actor, best movie, best director, best actor in negative role, best debutant actor, best supporting actor male female, ಆಮೇಲೆ ಆರ್ಟ್ ಡೈರೆಕ್ಟರ್ಗೆ, ಚೈಲ್ಡ್ ಆರ್ಟಿಸ್ಟ್ಗೆ, ಸಿನಿಮಾಟೋಗ್ರಾಫರ್ಗೆ, ಎಡಿಟರ್ಗೆ, ಪ್ಲೇಬ್ಯಾಕ್ ಸಿಂಗರ್ಗೆ, ಲಿರಿಕ್ ರೈಟರ್ಗೆ, ಸ್ಟಂಟ್ ಡೈರೆಕ್ಟರ್ಗೆ, ಡೈಲಾಗ್ ರೈಟರ್ಗೆ, ಡಾನ್ಸ್ ಕೊರಿಯೋಗ್ರಾಫರ್ಗೆ. ಸೊ ಈ ರೀತಿ ಇಷ್ಟು ಲಿಸ್ಟ್ ಇದೆ. ಒಂದೇ ಮೂವಿಯಿಂದ ಇಷ್ಟು ವಿಭಾಗಗಳಲ್ಲಿ ನಾಮಿನೇಟ್ ಆಗಿರುವಂಥದ್ದು ಚಿತ್ತಾರ ಸ್ಟಾರ್ ಅವಾರ್ಡ್ಗೆ. ಸೊ ನೀವು ಕೂಡ ವೋಟ್ ಮಾಡಬೇಕು ಕಾಟೇರ ಮೂವಿ ಚಿತ್ರತಂಡದ ಈ ಎಲ್ಲ ವಿಭಾಗಗಳಿಗೆ ಅಂತ ಅನಿಸಿದ್ರೆ www.chittaranews.com ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿ ವೋಟ್ ಮಾಡ್ಬೋದು. ಆಲ್ರೆಡಿ ಯಾರಾದರೂ ವೋಟ್ ಮಾಡಿರೋರಿದ್ದರೆ ಕಮೆಂಟ್ ಬಾಕ್ಸಲ್ಲಿ ವೋಟ್ ಮಾಡಿದೆ ಅಂತ ಕಮೆಂಟ್ ಮಾಡಿ ನೀವು ತಿಳಿಸ್ಬೋದು. ಇನ್ನು ನಿಮಗೆಲ್ಲಾರು ವೆಬ್ಸೈಟ್ ಲಿಂಕ್ ಸಿಗ್ತಿಲ್ಲ ಅಂದರೆ ನಾನು ಆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕ್ಲಿಕ್ ಮಾಡಿ ವೋಟ್ ಮಾಡ್ಬೋದು. ಅಂದಾಗೆ ಸುಮಾರು 16ರಿಂದ 17 ವಿಭಾಗಗಳಲ್ಲಿ ನಾಮಿನೇಟ್ ಆಗಿದೆ. ಸೊ ಎಷ್ಟು ವಿಭಾಗಗಳಲ್ಲಿ ವಿನ್ ಆಗ್ಬೋದು ಅಂತ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಷ್ಟು ಗೆದ್ದರೆ ಖುಷಿ ಕೊಡುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.